ಸಿಎಂ ಬದಲಾವಣೆ ಪ್ರಶ್ನೆಯೇ ಇಲ್ಲ ಅಂತ ಯತೀಂದ್ರ ಹೇಳ್ತಾ ಇದ್ದಾರೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಸದೃಢವಾಗಿದೆ, ಸ್ಥಿರವಾಗಿದೆ. ಗೃಹ ಸಚಿವ ಪರಮೇಶ್ವರ್ಗೆ ಯಾವುದೇ ಸಿಟ್ಟು ಇಲ್ಲ ಅಂದಿದ್ದಾರೆ ಯತೀಂದ್ರ.
ಎಲ್ಲ ಪಕ್ಷಗಳಲ್ಲೂ ಎಲ್ಲ ಸರ್ಕಾರಗಳು ಆ ಥರ ಮಾತುಗಳು ಅವಾಗ ಬಂದು ಹೋಗುವಂಥದ್ದು ಆಗ್ತಾನೆ ಇರುತ್ತೆ. ಬಟ್ ಈಗ ನಮ್ಮ ಸರ್ಕಾರ ಸದೃಢವಾಗಿದೆ, ಸ್ಥಿರವಾಗಿದೆ. ಸೊ ಹಾಗಾಗಿ ಮುಖ್ಯಮಂತ್ರಿಗಳ ಪ್ರಶ್ನೆ ಬದಲಾವಣೆ ಪ್ರಶ್ನೆ ಇಲ್ಲ.
ಅಲ್ಲ, ಪರಮೇಶ್ವರ್ ಪರಮೇಶ್ವರ್ ಅವರು ಕೂಡ ಸಿಟ್ಟು ಮಾಡ್ಕೊಂಡಿದ್ದಾರೆ. ಈಗ ಇಬ್ರೇನಾ, ಬೇರೆ ಯಾರು ಇಲ್ವಾ? ನಾವೆಲ್ಲ ಏನಕ್ಕೆ ಇರ್ಬೇಕು ಹಂಗಾರೆ ಅಧಿಕಾರ ಒಪ್ಪಂದ ಆದ್ರೆ?
ಅವರಿಬ್ಬರು ಮಾತಾಡೋದಕ್ಕೆ ಅವ್ರು ಪ್ರತಿಕ್ರಿಯಿಸಿದ್ದಾರೆ. ಅದರ ಅರ್ಥ ಇಬ್ಬರ ಮೇಲೆ ಸಿಟ್ಟು ಅಂತಲ್ಲ, ಅದಕ್ಕೆ ಪ್ರತಿಕ್ರಿಯೆ ಅವ್ರಿಗಿದೆ.
ಸಿಎಂ ಡಿಸಿಎಂ ಮಧ್ಯೆ ಪವರ್ ಶೇರಿಂಗ್ ಫೈಟ್. ಸಿಎಂ ಬದಲಾವಣೆ ಬಗ್ಗೆ ನನಗೆ ಗೊತ್ತಿಲ್ಲ, ಇಂಡಿ ಶಾಸಕ ಯಶವಂತರಾಯಗೌಡ ಪಾಟೀಲ್ ಹೇಳಿಕೆ. ಸಿಎಂ ಯಾರಾಗ್ತಾರೆ ಅನ್ನೋದು ಹೈಕಮಾಂಡ್ ನಿರ್ಣಯ. ರಾಹುಲ್, ಖರ್ಗೆ ನನ್ನ ಮುಂದೆ ನಿರ್ಣಯಿಸಿಲ್ಲ. ಅರ್ಹತೆ ಇದ್ದವರಿಗೆ ಅವಕಾಶ ಸಿಕ್ಕರೆ ಸಂತೋಷ. ನಮ್ಮ ಜಿಲ್ಲೆಯವರು ಸಿಎಂ ಆದ್ರೆ ನಮಗೆ ಖುಷಿ ಇದೆ. ಯೋಗ್ಯ ಅಲ್ಲದವರು ಸಿಎಂ ಸ್ಥಾನ ಕೇಳಬಾರದು. ಪರೋಕ್ಷವಾಗಿ ಸಚಿವ ಎಂಬಿ ಪಾಟೀಲ್ಗೆ ಟಾಂಗ್ ಕೊಟ್ಟಿದ್ದಾರೆ.
ಜಿಲ್ಲೆಯಲ್ಲಿ ಸಿ ಒಂದು ವೇಳೆ ಸರ್, ಒಂದು ವೇಳೆ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆದ್ರೆ ವಿಜಯಪುರ ಜಿಲ್ಲೆಯಿಂದ ಯಾರಾಗಬೇಕು ಅಂತ ಹೇಳಿ, ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆದ್ರೆ ನಾನು ಅಂತ ಹೇಳಿ ಎಂ ಬಿ ಪಾಟೀಲ್ ಹೇಳ್ತಾರೆ, ನಾನು ಅಂತ ಹೇಳಿ ಶಿವಾನಂದ ಪಾಟೀಲ್ ಹೇಳ್ತಾರೆ.
ಇಲ್ಲಿ ಒಬ್ರು ಒಬ್ರು ಕೇಳ್ರಿ. ಹ್ಞೂ
ಯಾರು ಸಿಎಂ ಆಗ್ಬೇಕು?
ಹೌದು ಹೌದು ಅವರಿಗೆ ಕೇಳಬೇಕು ನೀವು.
ತಾವು ಪಕ್ಷದಲ್ಲಿರೋದು.
ಇಲ್ಲ, ನನಗೆ ಮುಖ್ಯಮಂತ್ರಿಗಳು ಯಾರಾಗ್ತಾರೋ ಅನ್ನೋ ನಿರ್ಣಯ ರಾಹುಲ್ ಗಾಂಧಿಯವರಾಗಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಲಿ ನನ್ನ ಮುಂದೆ ಕೂತಿಯ ನಿರ್ಣಯಗಳಾಗಿಲ್ಲ. ಅದು ಅವ್ರವ್ರಿಗೆ ಗೊತ್ತಾ, ಯಾರಿಗೆ ಅರ್ಹತೆ ಅದಾವ, ಯಾರಿಗೆ ಅವಕಾಶಗಳು ಸಿಗ್ತಾವೆ, ಅವ್ರಿಗೆ ಅವಕಾಶ ಸಿಕ್ಕರೆ ಖುಷಿ ಪಡೋನು. ನಮ್ಮ ಜಿಲ್ಲೆಯವರೇ ಮುಖ್ಯಮಂತ್ರಿಗಳಾದ್ರೆ ನನ್ನ ಮಟ್ಟ ಖುಷಿ ಯಾರು ಪಡೋದು? ಅಥವಾ ನಮ್ಮ ಭಾಗದವ್ರು ಯಾರು ಯಾರೇ ಆಗಲಿ, ಇವತ್ತು ಕರ್ನಾಟಕದಾಗ ಯಾರು ಪಕ್ಷಕ್ಕಾಗಿ ಶ್ರಮ ವಹಿಸಿದಾರೆ, ಯಾರಿಗೆ ಆ ಸ್ಟ್ರೇಚರ್ ಅದ, ಅದ್ರ ಒಂದು ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಸ್ಟ್ರೇಚರ್ ಇರ್ಲಾರ್ದವ್ರು ಕೇಳಬಾರ್ದು. ಜಿಲ್ಲೆಗೆ ನೀವು ಯೋಗ್ಯವಾಗಲಾರ್ದವ್ರು ನೀವೆಲ್ಲ ರಾಜ್ಯ ಆಳಕ್ಕೆ ಹೋಗ್ತೀರಿ ಅಂತ ಹೇಳ್ಕೊಬಾರ್ದು. ಹಂಗೆ ನಮಗೆ ನಮ್ಮದೇ ಆದಂಥ ಕೆಲವು ಲಿಮಿಟೇಷನ್ಸ್ ಅದಾವೆ, ನಮ್ಮ ಇತಿಮಿತಿಗಳದಾವೆ. ನಮ್ಮ ಆಶಯ ಬೇಕಾದಟ್ಟಿರ್ಬೋದು, ಮುಗಿಲೆತ್ತಿರೋದು, ಅದ್ರ ವಾಸ್ತವಿಕತೆಯನ್ನು ತಿಳ್ಕೊಂಡು ನಾವು ಬದುಕಬೇಕು.
ಪವರ್ ಫೈಟ್ ಮಧ್ಯೆ ಶಾಸಕರಿಗೆ ಸಂಪುಟ ಪುನರ್ರಚನೆಯ ಚಿಂತೆ. ಸಚಿವ ಸ್ಥಾನ ನೀಡುವ ಬಗ್ಗೆ ಸಿಎಂ ಮಾತು ಕೊಟ್ಟಿದ್ದಾರೆ. ಶಾಸಕ ಯಶವಂತರಾಯಗೌಡ ಪಾಟೀಲ್ ಎಚ್ಚರಿಕೆ ಕೊಟ್ಟಿದ್ದಾರೆ. siddaramaiah ಕೊಟ್ಟ ಮಾತನ್ನು ಮರಿಬಾರ್ದು, ಸಿಎಂ ಕೊಟ್ಟ ಮಾತು ಮರಿಬಾರ್ದು ಅಂತ ಶಾಸಕರು ಅಸಮಾಧಾನ ಹೊರಹಾಕಿದ್ದಾರೆ. ಇಂಡಿ ಶಾಸಕ ಈ ಮಾತು ಹೇಳಿದ್ದಾರೆ. ಮೂವರಿಗೆ ಸಮನಾಗಿ ಅಧಿಕಾರ ಹಂಚಿಕೆ ಅಂದಿದ್ರು ಸಚಿವರಾದ ಎಂಬಿ ಪಾಟೀಲ್, ಶಿವಾನಂದ ಪಾಟೀಲ್ ಮೂವರಿಗೂ ಸಮಾನ ಅಧಿಕಾರ ಹಂಚಿಕೆ ಅಂತ ಹೇಳಿದ್ದಾರೆ ಅಂದಿದ್ದಾರೆ.
ಮುಖ್ಯಮಂತ್ರಿಗಳು ಹೇಳಿದ್ರು ಸದ್ಯಕ್ಕೆ ಅದನ್ನು ಪ್ರೋತ್ಸಾಹನೆ ವಿಚಾರ ಇಲ್ಲ, ಮಾಧ್ಯಮದವರ ಸೃಷ್ಟಿ ಅದ ಅಂತ ಹೇಳಿದ್ರು ಅವ್ರು. ನಾನು ನಿಮ್ಮ ಮಾಧ್ಯಮದಲ್ಲಿ ಗಮನಿಸಿದ್ದೀನಿ. ಅದು ಮುಖ್ಯಮಂತ್ರಿಗಳ ಪರಮಾಧಿಕಾರ. ಸಚಿವ ಸಂಪುಟ ರಚನೆ ಮಾಡೋದಾಗಲಿ, ಪುನರ್ರಚನೆ ಮಾಡೋದಾಗಲಿ ಅವರು ಅದನ್ನು ಕ್ರಮ ವಹಿಸ್ತಾರೆ. ಆದರೆ ಯಾರಿಗೆ ಯಾವ್ಯಾವ ಸಂದರ್ಭದಾಗ ಏನು ಮಾತು ಕೊಟ್ಟಿದ್ದಾರೆ ಅದನ್ನ ನೆನಪಿನಲ್ಲಿ ಇಟ್ಕೊಂಡು ಮಾಡ್ತಾರೆ ಅಂತೇಳಿ ನಾವೆಲ್ಲ ವಿಶ್ವಾಸದಿಂದ ಇದ್ದೀವಿ.
ನಿಮಗೂ ಅವಕಾಶ ಸಿಗಬೇಕಾಗಿತ್ತು, ನಿಮಗೂ ಅವಕಾಶ ಸಿಗಬೇಕಾಗಿತ್ತು.
ಇಲ್ಲ, ನನ್ನಂಥವ್ರು ಭಾಳ ಜನರದಾರ. ಆದ್ರೆ ಅವ್ರು ಯಾರಿಗೆ ಕೊಡಬೇಕು, ಯಾರ್ಯಾರಿಗೆ ಮಾತು ಕೊಟ್ಟಿದ್ದಾರೆ, ಯಾರ್ಯಾರಿಗೆ ಏನೇನು ಕಮಿಟ್ಮೆಂಟ್ ಅದಾವ, ಪಾರ್ಟಿ ಇಂಟರ್ನಲ್ ಡಿಸಿಷನ್ಸ್ ಏನಾಗ್ಯಾವ. ಮೂರು ಜನ ನಮ್ಮ ಶಾಸಕರು ನಿಮ್ಗೆ ಹೇಳ್ದಲ್ಲ ನಾನು ಭಾಳ ಸ್ಪಷ್ಟವಾಗಿ, ಬಿಫೋರ್ ಅಸೆಂಬ್ಲಿ ಎಲೆಕ್ಷನ್ ಮೂರು ಮಂದಿ ಕರೆಸಿ ನೀವು ಮೂರು ಮಂದಿ ಕೂಡ ಚೆನ್ನಾಗಿ ಎಲೆಕ್ಷನ್ ಮಾಡಿರಿ, ಮೂರು ಮಂದಿ ಪವರ್ ಶೇರ್ ಈಕ್ವಲಿ ಶೇರ್ ಮಾಡ್ತೀವಿ ಅಂತ ಹೇಳಿದ್ರು. ಮತ್ತು ಅವರಿಗೆ ಒಂದು ಆ ಭಾವನೆ ನೆನಪಾಗ್ತದೆ ಅಂತ ಮಾಡಿರ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.